Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರು ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇವತ್ತು ನಾನು ಹಲಸಿನ ಹಣ್ಣಿನಲ್ಲಿ ಒಂದು ಸ್ಪೆಷಲ್ ದೋಸೆ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅಂದರೆ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿದೆ, ಅಷ್ಟು ಸೂಪರಾಗಿದೆ. ಕಾಯಿ ಚಟ್ನಿ ಜೊತೆ ತಿಂತಾಯಿದ್ರೆ ಹಾಗೆ ಕಳೆದೋಗ್ಬಿಡ್ತೀರಾ ಅಂತಿರಲ್ಲ, ಆ ಥರ ಸೂಪರಾಗಿದೆ. ಈ ಹಲಸಿನಕಾಯಿ ನಾನು ಊರಲ್ಲಿ ಕಟ್ ಮಾಡಿದ್ದು, ಅದನ್ನು ನಾನು ನಮ್ಮ ಮನೆಗೆ ತೊಗೊಂಡು ಬಂದಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಇಷ್ಟೇ ಹಾಕಿ ನಾನು ಮಾಡಿರೋದು, ಜಾಸ್ತಿ ಹಾಕಿಲ್ಲ, ಸಿಂಪಲ್ಲಾಗಿ ಮಾಡಿದ್ದೀನಿ, ಆದರೆ ತುಂಬ ಟೇಸ್ಟಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಯೆಲ್ಲೋಯಿಶ್ ಅಲ್ವಾ, ಸಕ್ಕತ್ತಾಗಿದೆ. ಯೆಲ್ಲೋಯಿಶ್ ಅಂದರೆ ಅದಕ್ಕೆ ಯಾವ ಕಲರು ಆ್ಯಡ್ ಮಾಡಿಲ್ಲ ನೋಡಿ, ಆರ್ಟಿಫಿಷಿಯಲ್ ಕಲರ್ ಯಾಕೆ ಇದ್ರ ಮುಂದೆ. ನೋಡಿ ಇದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಸಾಂಬಾರು ಸೊಪ್ಪು ತೊಗೊಂಡಿದ್ದೀನಿ. ಇಷ್ಟೇ ಹಾಕೋದು. ಇದಕ್ಕೆ ಒಂದು ಮಸಾಲೆ ಐಟಮ್ಸ್ ಇದು ತುಂಬ ಚೆನ್ನಾಗಿ ಬರುತ್ತೆ ನೋಡ್ಕೊಳ್ಳಿ. ಈರುಳ್ಳಿ ನಾನು ದೊಡ್ಡದಾಗಿರೋದು ಅರ್ಧ ಕಟ್ ಮಾಡಿದ್ದೀನಿ, ಒಂದು ಹಾಕೋಬೋದು, ಸಿಂಪಲ್ಲಾಗಿ ಒಂದು ಹಾಕೋಬೋದು. ನೋಡಿ ಈ ಥರ ಕ್ಲೀನಾಗಿ ಹಲಸಿನ ಹಣ್ಣು ಕ್ಲೀನ್ ಮಾಡ್ಕೊಂಡು ಇಟ್ಕೋಬೇಕು, ಬೀಜ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು. ನಾನು ಒಂದು ಅರ್ಧ ಅರ್ಧ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ, ನೈಸಾಗಿ ಬರಬೇಕು. ದಪ್ಪ ಬಂದರೂ ತೊಂದರೆ ಇಲ್ಲ, ಬಾಯಿಗೆ ಸಿಗುತ್ತೆ, ಅದು ಚೆನ್ನಾಗಿರುತ್ತೆ. ನಾನು ಆ ಥರನೂ ಮಾಡಿದ್ದೆ. ನೋಡಿ ಇದು ಅಕ್ಕಿ ನಾನು 2 ಗಂಟೆ ನೆನೆಸ್ಬಿಟ್ಟು ಇದನ್ನು ರುಬ್ಬಿಟ್ಕೊಂಡಿದ್ದೆ. ನಾನು ನಿಮಗೆ ಅದು ತೋರಿಸಿಲ್ಲ, ರುಬ್ಬಿದ್ದೀನಿ. 2 ಗಂಟೆ ನೆನೆಸ್ಬಿಟ್ಟು ರುಬ್ಬಿರೋ ಅಂಥ ಅಕ್ಕಿ ತಕ್ಷಣ ರುಬ್ಬಿರಬೇಕು, ಹಿಂದಿನ ದಿವಸದ್ದು ಆಗಲ್ಲ ನೋಡಿ. ಹಾಗೆಯೇ ನಾನು ಏನು ಹಲಸಿನ ಹಣ್ಣು ರುಬ್ಕೊಂಡಿದ್ನಲ್ಲ ಅದು ಕೂಡ ಹಾಕ್ತಾಯಿದ್ದೀನಿ. ಎಷ್ಟು ಯೆಲ್ಲೋಯಿಶ್ ಆಗಿದೆಯಲ್ಲ, ಘಮ ಘಮ ಅಂತ ಇದೆ. ಅದಕ್ಕೆ ಸಾಂಬಾರು ಸೊಪ್ಪು ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ತುಂಬ ಟೇಸ್ಟಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೇಗೆ ಅಂದರೆ ನೀವು ಮಾಮೂಲಿ ದೋಸೆ ಏನು ಮಾಡ್ಕೊತೀರಾ ಆ ಥರ ಮಿಕ್ಸಿಂಗ್ ಮಾಡ್ಕೊಳ್ಳಿ. ಆದರೆ ಅವತ್ತೇ ರುಬ್ಬಿರಬೇಕಿದು, ಹಿಂದಿನ ದಿವಸ ರುಬ್ಬಿರೋ ಅಂಥ ಅಕ್ಕಿ ಹಿಟ್ಟು ಆಗೋದಿಲ್ಲ. ಓಕೆ, ಅದೊಂದು ಗಮನದಲ್ಲಿ ಇಟ್ಕೊಳ್ಳಿ, ಇಂಪಾರ್ಟೆಂಟ್ ಅದು. ಸೊ ಇವಾಗ ಇದು ಆಗಿದೆ ನೋಡಿ, ದೋಸೆ ಹಿಟ್ಟಿನ ಹದಕ್ಕೆ ಇದನ್ನು ಮಾಡ್ಕೊಂಡಿದ್ದಾಗಿದೆ. ಈಗ ಸ್ಟವ್ ಆನ್ ಮಾಡಿಕೊಂಡು ನಾವು ದೋಸೆ ಹಿಟ್ಟಿಂದು ತವ ಇಟ್ಕೊಳ್ಳೋಣ. ಅದ್ರ ಮೇಲೆ ಎಣ್ಣೆ ಹಚ್ಬಿಟ್ಟು ನೀಟಾಗಿ, ಎಣ್ಣೆ ಅಥವಾ ತುಪ್ಪ ಹಚ್ಚಿದ್ರಂತೂ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಬರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ತುಪ್ಪ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಥರ ಹಾಕ್ಕೊಳ್ಳಿ. ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಸ್ವಲ್ಪ ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ ಇದು, ಏಕೆಂದರೆ ಇದು ಹಲಸಿನ ಹಣ್ಣು ಹಣ್ಣು ಹಣ್ಣಿರುತ್ತಲ್ವ, ಸೊ ಸ್ವಲ್ಪ ಲೇಟ್ ಆಗುತ್ತೆ ಬೇಯೋದು ಮಾಮೂಲಿ ದೋಸೆಗಿಂತ. ನೋಡಿ ಮಗ್ಚಾಕಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಆ ಒಂದು ಬೇಯ್ತಾ ಇರ್ಬೇಕಾದ್ರೆ ಅದರದ್ದು ಘಮ ಘಮ ಅನ್ನೋದು ಅಷ್ಟು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇನ್ನೊಂದು ದೋಸೆ ಕೂಡ ನಾನು ಹಾಕ್ಕೊತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಈ ಒಂದು ನಾನು ಮಾಡಿರೋ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೂ ಹಲಸಿನ ಹಣ್ಣು ಸಿಕ್ಕೇ ಸಿಕ್ಕುತ್ತೆ, ಇನ್ನು ಮುಂದೆ ಜಾಸ್ತಿ ಸಿಕ್ಕುತ್ತೆ. ನೀವು ಈ ಥರ ಮಾಡ್ಕೊಳ್ಳಿ, ತುಂಬ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡ್ತಾ ಇರಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸಾಂಬಾರು ಸೊಪ್ಪು ಹಾಕ್ಬಿಟ್ಟು ಒಂದು ಒಳ್ಳೆ ಮಸಾಲೆ ಐಟಮ್ಸ್ ಇರೋಂಥ ಒಂದು ಒಳ್ಳೆ ಹಲಸಿನ ಹಣ್ಣಿನ ದೋಸೆ ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ.
ಇದಕ್ಕೆ ನಾನು ಸಿಂಪಲ್ಲಾಗಿ ಒಂದು ಚಟ್ನಿ ಮಾಡ್ಕೊಂಡಿದ್ದೆ. ಕಾಯಿ ಚಟ್ನಿ, ಕಾಯಿ, ಹಸಿಮೆಣಸಿನ್ಕಾಯಿ, ಉಪ್ಪು ಇಷ್ಟೇ ಹಾಕಿರೋದು ಈ ಒಂದು ಚಟ್ನಿಗೆ. ಅಷ್ಟು ಚೆನ್ನಾಗಿ ಬಂದಿದೆ. ಈ ಹಲಸಿನ ಹಣ್ಣಿನಲ್ಲಿ ವಿಶೇಷವಾದ ಒಂದು ದೋಸೆ ಮಾಡಿದ್ದೀನಿ. ಈ ಮಾಡಿರೋಂಥ ಈ ಒಂದು ರೆಸಿಪಿ ಇಷ್ಟ ಆದರೆ ನೀವು ಲೈಕ್ ಮಾಡೋದನ್ನು ಮರಿಲೇಬೇಡಿ. ಲೈಕ್ ಆಗೇ ಆಗುತ್ತೆ ನಿಮಗೆ. ನೋಡಿ, ಎಷ್ಟು ತಿಂತಾಯಿದ್ರೆ ತಿನ್ನೋಣ ತಿನ್ನೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ ಈ ಒಂದು ರೆಸಿಪಿ. ಇದು ಇಷ್ಟ ಆದರೆ ನೀವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ. Thank you, thank you very much. Bye.